ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮ ಭೂಯೋ ಭೂಯೋ ನಮಾಮ್ಯಹಂ. ಭೂಯೋ ಭೂಯೋ ನಮಾಮ್ಯಹಂ. ಆ ಆ ಆ ಆ.
ವಿಶುದ್ಧಂ ಪರಂ ಸಚ್ಚಿದಾನಂದ ರೂಪಂ ಗುಣಾಧಾರಮಾಧಾರಹೀನಂ ವರೇಣ್ಯಂ ಮಹಾಂತಂ ವಿಭಾಂತಂ ಗುಹಾಂತಂ ಗುಣಾಂತಂ ಸುಖಾಂತಂ ಸ್ವಯಂ ಧಾಮ ರಾಮಂ ಪ್ರಪದ್ಯೆ. ಪ್ರಭು ಶ್ರೀರಾಮಚಂದ್ರನ ಚರಿತ್ರೆಯನ್ನ ಮೊದಲಿಗೆ ನಮಗೆ ಶ್ರುತಪಡಿಸಿದ್ದು ವಾಲ್ಮೀಕಿ ಮಹರ್ಷಿಗಳು. ಪಾರಾಯಣ ಮಾಡಬಲ್ಲಂತಹ ಏಕೈಕ ಗ್ರಂಥ ಅಂತಂದ್ರೆ ರಾಮಾಯಣ. ತಿಣುಕಿದನು ಪಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ, ರಾಮಾಯಣದ ಭಾರದಲ್ಲಲ್ಲ, ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ ಕುಮಾರವ್ಯಾಸ ಹೇಳ್ದ. ಅಷ್ಟೊಂದು ರಾಮಾಯಣಗಳು ರಚನೆ ಆಗಿದೆ. ಪ್ರಸ್ತುತ ಪ್ರಸ್ತುತಪಡಿಸಲಿಕ್ಕಿರುವುದು ಗೀತರಾಮಾಯಣ. ಮೂಲ ಗದಿ ಮಾಡ್ಗುಳ್ಕರ್ ಅವರು ಮರಾಠಿಯಲ್ಲಿ, ಅದನ್ನು ಕನ್ನಡಕ್ಕೆ ಅನುವಾದಿಸಿದ್ದು ಪ್ರೊಫೆಸರ್ ಶ್ರೀನಿವಾಸ್ ತೋಪ್ಖಾನಿಯವರು.
ಸೀತೆ ಗರ್ಭಿಣಿಯಾದಾಗ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆದರು. ನಂತರ ಲವಕುಶರಿಗೆ ಅದನ್ನು ಹೇಳಿಕೊಟ್ರು. ಲವಕುಶರು ಲೋಕಮುಖದಲ್ಲಿ ಅದನ್ನು ಶ್ರುತಪಡಿಸಿದರು. ಆ ಕತೆ ಹೀಗೆ ಸಾಗುತ್ತೆ. ಪ್ರಭು ಶ್ರೀರಾಮಚಂದ್ರ ಸಿಂಹಾಸನಾರೂಢನಾಗಿದ್ದಾನೆ. ಎಲ್ಲರೂ ಕೂಡ ತದೇಕ ಚಿತ್ತದಿಂದ ರಾಮಚಂದ್ರನನ್ನೇ ನೋಡ್ತಾ ಇದ್ರು. ಕೆಲವರಿಗೆ ಸೂರ್ಯನಂತೆ ತೇಜಸ್ವಿಯಾಗಿ ಕಂಡ್ರೆ, ಕೆಲವರಿಗೆ ಮನಸ್ಸಿಗೆ ಮುದಗೊಳಿಸುವಂತಹ ಚಂದ್ರನಂತೆ ಆತ ಕಂಡು ಬರ್ತಾ ಇದ್ದ. ಒಮ್ಮೆಗೆ ಎಲ್ಲರ ದೃಷ್ಟಿ ರಾಮಚಂದ್ರನಿಂದ ಚಲಿಸಿ ಮುಖ್ಯದ್ವಾರದತ್ತ ಹೋಯಿತು. ಯಾಕೆ, ಏನು? ಈರ್ವರು ಕಂದಮ್ಮಗಳು, ಸುಕೋಮಲವಾದಂತಹ ಶರೀರ, ಹಾಲುಗಲ್ಲದ ಹಸುಳೆಯರು, ಹೊಳಪಿನ ಕಂಗಳು, ಕಾಂತಿಯ ಮುಖಚರ್ಯೆಯ ಭವಿತವ್ಯದ ಭರವಸೆಯ ಬೆಳಕು ಎನ್ನುವಂತಿರುವಂತಹ ಇಬ್ರು ಮುದ್ದು ಕಂದಮ್ಮಗಳು ನಡ್ಕೊಂಡು ಪ್ರಭು ಶ್ರೀರಾಮಚಂದ್ರನ ಎದುರಿಗೆ ಬರ್ತಾವೆ. ಪ್ರಭು, ನಾವು ರಾಮಚಂದ್ರನ ಚರಿತ್ರೆಯನ್ನ ರಾಮಚಂದ್ರನ ಎದುರಿಗೆ ಹಾಡ್ಲಿಕ್ಕೆ ಬಂದಿದ್ದೇವೆ, ಅಪ್ಪಣೆಯನ್ನು ಕೊಡಬೇಕು ಅಂತ ಕೇಳ್ತಾವೆ. ಮುದ್ದು ಮುದ್ದಾಗಿ ಕೇಳಲಿಕ್ಕೆ ಆ ಪ್ರಭು ಹೇಗೆ ತಾನೇ ಬೇಡ ಅಂತಂದಾನು. ವಿಪರ್ಯಾಸ ಏನು ಅಂತ ಕೇಳಿದ್ರೆ, ಆ ಇಬ್ಬರು ಮಕ್ಕಳಿಗೆ ಈತನೇ ತನ್ನ ತಂದೆ ಎನ್ನುವಂಥದ್ದು ಗೊತ್ತಿಲ್ಲ, ತಂದೆಗೆ ಇವರು ನನ್ನ ಮಕ್ಕಳು ಎನ್ನುವಂಥದ್ದು ತಿಳಿದಿಲ್ಲ. ಋತುರಾಜನಿಗೆ ಪ್ರಿಯವಾಗುವ ರೀತಿಯಲ್ಲಿ ಕೋಗಿಲೆಯ ಕಂಠದಲ್ಲಿ ಸಪ್ತಸ್ವರಗಳ ಮಾಧುರ್ಯದಲ್ಲಿ ಕಣ್ಣಿಗೆ ಕಟ್ಟುವಂತೆ ರಾಮಾಯಣವನ್ನು ಹಾಡಲಿಕ್ಕೆ ಕೇಳಿದವರ ಕಣ್ಣುಗಳಲ್ಲೆಲ್ಲ ಆನಂದ ಬಾಷ್ಪ ಸುರಿಯುತ್ತೆ. ತುಂಬ ಖುಷಿಯಾದಂತಹ ಶ್ರೀರಾಮಚಂದ್ರ ಸಿಂಹಾಸನದಿಂದ ಎದ್ದು ಬಂದು ಆ ಮುದ್ದು ಕಂದಮ್ಮಗಳನ್ನು ತಬ್ಕೊಳ್ತಾನೆ. ಆ ಹಾಡು ಹೀಗಿದೆ: ಪಾಡಿರೆ ಕುಶಲವ ತಾನೇ ರಘುಪತಿ ಕೇಳಿದ ರಾಮಾಯಣ ಗೀತಿ.
ಶ್ರೀರಾಮ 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 ಶ್ರೀರಾಮ. ಪಾಡಿರೆ ಕುಶಲವ ತಾನೇ ರಘುಪತಿ, ಪಾಡಿರೆ ಕುಶಲವ ತಾನೇ ರಘುಪತಿ ಕೇಳಿದ ರಾಮಾಯಣ ಗೀತಿ, ಕೇಳಿದ ರಾಮಾಯಣ ಗೀತಿ.
ಪಾಡಿರೆ ಕುಶಲವ ತಾನೇ ರಘುಪತಿ ಕೇಳಿದ ರಾಮಾಯಣ ಗೀತಿ ಕೇಳಿದ. ಕುಮಾರರೀರ್ವರು ಸಮವಯದವರು, ಶ್ರೀ ರಘುರಾಯರ ಸಜೀವರೂಪರು. ಕುಮಾರರೀರ್ವರು ಸಮವಯದವರು, ಶ್ರೀ ರಘುರಾಯರ ಸಜೀವರೂಪರು. ಪಿತಾ ಚರಿತ್ರೆಯ ಪಾಡುವ ಪುತ್ರರು, ಪಿತಾ ಚರಿತ್ರೆಯ ಪಾಡುವ ಪುತ್ರರು, ತೇಜಕ್ಕೆ ಜ್ಯೋತಿಯದೇ ಆರತಿ, ತೇಜಕ್ಕೆ ಜ್ಯೋತಿಯದೇ ಆರತಿ ಕೇಳಿದ ರಾಮಾಯಣ ಗೀತಿ ಕೇಳಿದ ರಾಮಾಯಣ ಗೀತಿ. ರಾಜಸಮುದ್ರೆಯು ಮುನಿಗಳ ವೇಷವು, ತಪೋವನದ ಗಂಧರ್ವರ ಯುಗಲವು. ರಾಜಸಮುದ್ರೆಯು ಮುನಿಗಳ ವೇಷವು, ತಪೋವನದ ಗಂಧರ್ವರ ಯುಗಲವು. ವಾಲ್ಮೀಕಿಯ ಮನದಾಳದ ಭಾವವು, ವಾಲ್ಮೀಕಿಯ ಮನದಾಳದ ಭಾವವು, ತಳೆಯಿತೋ ಬಾಲಕರಿ ಆಕೃತಿ, ತಳೆಯಿತೋ ಬಾಲಕರಿ ಆಕೃತಿ ಕೇಳಿದ ರಾಮಾಯಣ ಗೀತಿ. ಸುಮನದೊಳಾರತಿ ತುಟಿಗಳು ವಿಕಸಿತ, ಸುಮನದೊಳಾದವು ತುಟಿಗಳು ವಿಕಸಿತ, ಭುವನದಿ ಸೂಸಿತು ಸ್ವರವು ಸುಗಂಧಿತ. ಸುಮನದೊಳ್ ಆದವು ತುಟಿಗಳು ವಿಕಸಿತ, ಭುವನದಿ ಸೂಸಿತು ಸ್ವರವು ಸುಗಂಧಿತ. ಕುಂಡಲಗದುರಿತು ಕರ್ಣವಿಭೂಷಿತ, ಕುಂಡಲಗದುರಿತು ಕರ್ಣವಿಭೂಷಿತ. ಜೊತೆಗಿರೆ ವೀಣೆಯ ಮೃದು ಝೇಂಕೃತಿ, ಜೊತೆಗಿರೆ ವೀಣೆಯ ಮೃದು ಝೇಂಕೃತಿ. ಕೇಳಿದ ರಾಮಾಯಣ ಗೀತಿ, ಕೇಳಿದ. ಸಪ್ತ ಸ್ವರಗಳ ಸ್ವರ್ಗದಿ ಮೊಳೆತವು, ನವರಸಗಳ ನವ ಸ್ವರತುನಿ ಹೊಳೆದವು. ಸಪ್ತ ಸ್ವರಗಳ ಆ ಆ ಆ ಸಪ್ತ ಸ್ವರಗಳ ಸ್ವರ್ಗದಿ ಮೊಳೆತವು, ನವರಸಗಳ ನವ ಸ್ವರತುನಿ ಹೊಳೆದವು. ಯಜಮಂಟಪದಿ ಅದೋ ಬಂದಿಳಿದವು, ಯಜಮಂಟಪದಿ ಅದೋ ಬಂದಿಳಿದವು. ಮಿಂದಿತೋ ಸಂಗಮದಲ್ಲಿ ಜನಮತಿ, ಮಿಂದಿತೋ ಸಂಗಮದಲ್ಲಿ ಜನಮತಿ. ಕೇಳಿದ ರಾಮಾಯಣ ಗೀತಿ, ಕೇಳಿದ ರಾಮಾಯಣ ಗೀತಿ. ರಾಘವನೆದ್ದನು ತೊರೆಯುತ ಆಸನ, ತೊರೆಯುತ ಆಸನ.
ಗೈಯಲು ತನ್ನಯ ಸುತರಾಲಿಂಗನ ಸುತರಾಲಿಂಗನ ಪುತ್ರ ಮಿಲನದಾನಂದದ ಅಂದಿನ ಅರಿಯದೋ ಯಾರಿಗೂ ನಿಜ ಸಂಗತಿ, ಅರಿಯದೋ ಯಾರಿಗೂ ನಿಜ ಸಂಗತಿ. ಕೇಳಿದ ರಾಮಾಯಣ ಗೀತಿ, ಕೇಳಿದ ರಾಮಾಯಣ ಗೀತಿ. ಪಾಡಿರೆ ಕುಶಲವ ತಾನೇ ರಘುಪತಿ, ಕೇಳಿದ ರಾಮಾಯಣ ಗೀತಿ, ಕೇಳಿದ ರಾಮಾಯಣ ಗೀತಿ.
ಗಂಗಾ ನದಿಯ ಉಪನದಿ ಸರಯು. ಈ ನದಿಯ ದಕ್ಷಿಣ ತೀರದಲ್ಲಿ ಅಯೋಧ್ಯೆ ಇತ್ತು. ಮನುವಿನಿಂದಲೇ ನಿರ್ಮಾಣಗೊಂಡಿದ್ದಂಥದ್ದು. ಹನ್ನೆರಡು ಯೋಜನ ಉದ್ದ ಇತ್ತು. ಹನ್ನೆರಡು ಯೋಜನ ಅಂತಂದ್ರೆ ಈಗಿನ ಲೆಕ್ಕಾಚಾರದಲ್ಲಿ ಸುಮಾರು ನೂರ ಇಪ್ಪತ್ತು ಮೈಲಿ. ಮೂರು ಯೋಜನ ಅಗಲ ಇತ್ತು, ಮೂವತ್ತು ಮೈಲಿ ಅಗಲ ಅಂತ ಅಂದ್ಕೊಳ್ಬಹುದು. ಈ ಅಯೋಧ್ಯೆಯನ್ನ ಅಜ ಮತ್ತು ಇಂದುಮತಿಯರ ಮಗ ದಶರಥ ಆಳ್ತಾ ಇದ್ದ. ಹೇಗಿತ್ತು ಅಯೋಧ್ಯೆ? ರತ್ನದ ತೋರಣ ಶೋಭಿಸ್ತಾ ಇತ್ತು, ಸುರಮ್ಯವಾದಂತಹ ಉಪವನ ಇತ್ತು, ಸದಾ ನರ್ತನ ಗಾಯನದ ವಾತಾವರಣ ಇತ್ತು, ಸುಜನರ ಸಂತೃಪ್ತ ಜೀವನ ಅಯೋಧ್ಯೆಯಲ್ಲಿತ್ತು. ದಶರಥನು ಮನೆಯಲ್ಲಿ ಚಂದ್ರನಂತೆ, ಪುರದಲ್ಲಿ ಇಂದ್ರನಂತೆ, ಸಮರದಲ್ಲಿ ಸೂರ್ಯನಂತೆ ಶೋಭಿಸ್ತಾ ಇದ್ದ. ಇಂತಹ ದಶರಥನಿಗೆ ಮೂವರು ಹೆಂಡಂದಿರು, ಕೌಸಲ್ಯ, ಸುಮಿತ್ರೆ, ಕೈಕೆ. ಎಲ್ಲವೂ ಇತ್ತು, ಏನೂ ಇಲ್ಲದಂತಹ ಪರಿಸ್ಥಿತಿ ಇತ್ತು. ಆದರೆ ಕೊರಗು ಹಾಗೆ ಇತ್ತು. ಕಲ್ಪತರುವಿಗೆ ಒಂದು ಪುಷ್ಪದ ಅವಶ್ಯಕತೆ ಇತ್ತು. ಪುತ್ರ ಸಂತಾನ ಇಲ್ಲ ಎನ್ನುವಂತಹ ಕೊರಗು ಕಾಡ್ತಾ ಇತ್ತು. ಇವಿಷ್ಟನ್ನೂ ಒಳಗೊಂಡಂತಹ ಪದ್ಯ ಸರಯೂ ತೀರೋಪರಿ ಅಯೋಧ್ಯ ಮನು ನಿರ್ಮಿತ ನಗರಿ.
ಸರಯೂ ತೀರ ಪರಿ ಅಯೋಧ್ಯ, ಸರಯೂ ತೀರ ಪರಿ ಅಯೋಧ್ಯ, ಮನು ನಿರ್ಮಿತ ನಗರಿ ಅಯೋಧ್ಯ, ಮನು ನಿರ್ಮಿತ ನಗರಿ ಅಯೋಧ್ಯ, ಮನು ನಿರ್ಮಿತ ನಗರಿ ಅಯೋಧ್ಯ, ಮನು ನಿರ್ಮಿತ ನಗರಿ. ಮನೆ ಮನೆಗೂ ಇದೆ ರತ್ನದ ತೋರಣ, ಸುತ್ತಲೂ ಹಬ್ಬಿವೆ ಸುರಮ್ಯ ಉಪವನ. ಮನವನ್ನು ರಂಜಿಸೆ ನೃತ್ಯ ಗಾಯನ, ಮನವನ್ನು ರಂಜಿಸೆ ನೃತ್ಯ ಗಾಯನ. ಮೃದಂಗ ವೀಣೆಯು ನಿತ್ಯ ನುಡಿಯಿತೋ ಅಲಕಾನಗರಿಯ ಪರಿ, ಓ ಅಲಕಾನಗರಿಯ ಪರಿ. ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ವಿಶಾಲವದು ಆ ನಗರಿಯ ವಿಸ್ತರ, ನಿಂತಿದೆ ಸುಂದರ ಸೌಧಗಳೆತ್ತರ. ಸೀಳುವುದನೆ ಪುರ ಮಾರ್ಗ ಸಮಾಂತರ, ರಥವಾಜಿ ಗಜ ಪಥಿಕರಲಿಗದೋ ಮೆರೆವುದು ಅಂದದ ಸಿರಿ, ಓ ಮೆರೆವುದು ಅಂದದ ಸಿರಿ. ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ಇಕ್ಷ್ವಾಕರ ಕುಲ ಕೀರ್ತಿ ವಿಭೂಷಣ, ರಾಜ ದಶರಥ ಧರ್ಮ ಪರಾಯಣ. ಮಾಡುತ್ತಲಿಘನ ನಗರಿಯ ರಕ್ಷಣಾ, ಮಾಡುತ್ತಲಿಘನ ನಗರಿಯ ರಕ್ಷಣಾ. ಗ್ರಹದಿ ಚಂದ್ರ ಸಮ, ಪುರದಿ ಇಂದ್ರ ಸಮ, ಸಮರದಿ ಸೂರ್ಯಗೆ ಸಮ, ಓ ಸಮರದಿ ಸೂರ್ಯಗೆ ಸಮ. ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ದಶರಥ ನೃಪತಿಗೆ ಹೆಂಡಿರು ಮೂವರು, ದಶರಥ ನೃಪತಿಗೆ ಹೆಂಡಿರು ಮೂವರು, ಸತ್ಕುಲ ಜಾತರು ಸುಂದರ ಮುಖಿಯರು, ಪತಿ ಸೇವೆಯಲಿಯೇ ಸದೈವ ನಿರತರು, ಪತಿ ಸೇವೆಯಲಿಯೇ ಸದೈವ ನಿರತರು, ರೂಪವತಿಯರು ಬಹುಶ್ರುತೆಯರು, ಇಲ್ಲವರಿಗ್ಯಾರು ಸರಿ, ಓ ಇಲ್ಲವರಿಗ್ಯಾರು ಸರಿ. ಅಯೋಧ್ಯಾಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ಪ್ರೀತಿಯ ಸಂಗಮ ಪತ್ನಿತ್ರಯರ ಲೋಕತ್ರಯ ಸುಖ ಸಂಪದ ಕಾಗರ. ಪ್ರೀತಿಯ ಸಂಗಮ ಪತ್ನಿತ್ರಯರ ಲೋಕತ್ರಯ ಸುಖ ಸಂಪದ ಕಾಗರ. ಬಾಳಿನಲಿದೆ ಹಾಯ್ ನ್ಯೂನತೆಯೋದರ, ಬಾಳಿನಲಿದೆ ಹಾಯ್ ನ್ಯೂನತೆಯೋದರ, ಪುತ್ರೋದಯವ ಇಂದಿಗೂ ತೋರದು ಪ್ರೀತಿಯ ಕ್ಷಿತಿಜೋ ಪರಿ, ಓ ಪ್ರೀತಿಯ ಕ್ಷಿತಿಜೋ ಪರಿ. ಅಯೋಧ್ಯಾಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ಅರಸನ ಸೌಖ್ಯವು ಸೌಖ್ಯವು ಜನಕ್ಕೆ, ಒಂದೇ ಚಿಂತನ ಸಾಸಿರ ಮನಕ್ಕೆ. ಅರಸನ ಸೌಖ್ಯವು ಸೌಖ್ಯವು ಜನಕ್ಕೆ, ಒಂದೇ ಚಿಂತನ ಸಾಸಿರ ಮನಕ್ಕೆ. ಏನಿದೆ ಅರ್ಥವು ಬರಿ ಸಂಪತ್ತಿಗೆ, ಏನಿದೆ ಅರ್ಥವು ಬರಿ ಸಂಪತ್ತಿಗೆ. ಕಲ್ಪತರುವಿಗೆ ಪುಷ್ಪವು ಬೇಡವೇ, ವಸಂತ ಗತಿಸಿತು ಬರಿ, ಓ ವಸಂತ ಗತಿಸಿತು ಬರಿ. ಅಯೋಧ್ಯಾಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ಸರಿಯೂ ತೀರೋಪರಿ ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ.